ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, after SSLC, after PUC, after degree, ನಮ್ಮದು SSLC ಮುಗಿದತ್ರಿ. SSLC ಮುಗಿದ ಅಭ್ಯರ್ಥಿಗಳಿಗೆ ಗೌರ್ಮೆಂಟಿಂದ ಯಾವ್ಯಾವೆಲ್ಲ ಜಾಬ್ಗಳು ಸಿಗ್ತಾವೆ, ಅದೇ ರೀತಿ PUC ಮುಗಿದ ಅಭ್ಯರ್ಥಿ, ITI, diploma ಮುಗಿದ ಅಭ್ಯರ್ಥಿಗಳಿಗೆ ಯಾವೆಲ್ಲ ಜಾಬ್ಸ್ ಇರ್ತಾವೆ, ಅದೇ ರೀತಿ ಡಿಗ್ರಿ ಮುಗಿದ ಅಭ್ಯರ್ಥಿಗಳಿಗೆ ಯಾವೆಲ್ಲ ಜಾಬ್ಸ್ ಇರ್ತಾವೆ ಗೌರ್ಮೆಂಟ್ ಜಾಬ್ ಅಂತ ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗಿರ್ತವೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ 200 ರೂಪಾಯಿಗಾಗಿ ನಮ್ಮ ಚಾನಲ್ ವೀಕ್ಷಕರಿಗಾಗಿ ನೀಡ್ತಾರೆ. ಯಾರಿಗಾದರೂ ನೋಟ್ಸ್ ಬೇಕಾಯ್ತಂದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದ್ರ ಜೊತೆಗೆ ನಿಮಗೆ ಯಾವುದೇ ಪರೀಕ್ಷೆಗಾದರೂ ಎಕ್ಸಾಮ್ ನೋಟ್ಸ್ ಏನಾದರೂ ಬೇಕಾಯ್ತಂದ್ರೆ ಅದಕ್ಕೂ ಕೂಡ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಿ. ಯಾರು ಕೂಡ ಕಾಲನ್ನು ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ವಾಟ್ಸಪ್ ಮುಖಾಂತರ ಮೆಸೇಜನ್ನು ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ರಿಪ್ಲೈನ ಮಾಡಲಾಗ್ತದೆ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಈಗ SSLC ಮುಗಿದ ಅಭ್ಯರ್ಥಿಗಳಿಗೆ ಏನೇನೆಲ್ಲ ಗೌರ್ಮೆಂಟಿಂದ ಜಾಬ್ ಸಿಗ್ತಾವ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಇವನು ಅತಿ ಹೆಚ್ಚು ಬಾರಿ ರಿಕ್ವೈರ್ಮೆಂಟ್ ಆಗುವ ಜಾಬನ್ನು ಮಾತ್ರ ತಗೊಳ್ಳೋಣ. ಒಂದಿಷ್ಟು ರಿಕ್ವೈರ್ಮೆಂಟ್ ನಿಮಗೆ ಗೊತ್ತಾಗಿರಂಗ್ರೆ ಆ ರೀತಿ ಕೂಡ ಆಗ್ತಿರ್ತಾವೆ, ಅವನು ಕೂಡ ಇಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದು ಓನ್ಲಿ ಫಾರ್ ಗೌರ್ಮೆಂಟ್ ರಿಕ್ವೈರ್ಮೆಂಟ್ ಆಗಿರ್ತಾವೆ, ಅವನು ಮಾತ್ರ ಇಲ್ಲಿ ನಾವು ಚರ್ಚೆ ಮಾಡ್ತೀವಿ. ಸ್ನೇಹಿತರೆ, ಇಲ್ಲಿ ಕೂಡ ಸಾಕಷ್ಟು ಅಭ್ಯರ್ಥಿಗಳು SSLC ಮಾತ್ರ ಮಾಡಿ ಮನೆ ಪರಿಸ್ಥಿತಿ ಅಥವಾ ಇನ್ಯಾವುದೇ ಕಾರಣಕ್ಕಾಗಿ ಮುಂದೆ ಸ್ಟಡಿಯನ್ನು ಕಂಟಿನ್ಯೂ ಮಾಡೋಕ್ಕಾಗಿರಲ್ಲ. ಅಂಥ ಅಭ್ಯರ್ಥಿಗಳು ಇವು ಎಲ್ಲ ಜಾಬ್ಗೆ ನೀವು ಅರ್ಜಿಯನ್ನು ಸಲ್ಲಿಸಿ ನೀವು ಕೂಡ ಸೆಲೆಕ್ಟನ್ನು ಆಗ್ಬೋದಾಗಿರ್ತದೆ. ಸ್ನೇಹಿತರಲ್ಲಿ ಗೌರ್ಮೆಂಟ್ ಜಾಬ್ದಾಗ ಎರಡು ವಿಧ ಇರ್ತಾರೆ. ಒಂದು ಸ್ಟೇಟ್ ಗೌರ್ಮೆಂಟು ಮತ್ತು ಒಂದು ಸೆಂಟ್ರಲ್ ಗೌರ್ಮೆಂಟು. ಸ್ನೇಹಿತರೆ, ಸ್ಟೇಟ್ ಗೌರ್ಮೆಂಟಲ್ಲಿ ಅಂದ್ರೆ ನಮ್ಮ ರಾಜ್ಯದಲ್ಲಿರುವ ಹುದ್ದೆಗಳು ಆಗಿರ್ತವೆ. ಸೆಂಟ್ರಲ್ ಗೌರ್ಮೆಂಟ್ ಅಂದ್ರೆ ಇಡೀ ಆಲ್ ಇಂಡಿಯಾದಾಗ ಇರೋ ರಿಕ್ವೈರ್ಮೆಂಟ್ ಆಗಿರುತ್ತೆ. ಅದರೊಳಗೆ ನಮ್ಮ ಕರ್ನಾಟಕದಲ್ಲಿ ಕೂಡ ನಿಮಗೆ ಕೆಲಸ ಸಿಗ್ಬೋದು. ಆದರೆ ಇಲ್ಲಿ ಎಲ್ಲಿ ಸೆಲೆಕ್ಷನ್ ಹಾಕಿರೋ ಅಲ್ಲಿಗೆ ಮಾತ್ರ ನೀವು ಹೋಗಬೇಕಾಗಿರ್ತದೆ.
ಸ್ನೇಹಿತರೆ, ಮೊದಲಿಗೆ ಸ್ಟೇಟ್ ಗೌರ್ಮೆಂಟಿಗೆ ಸಂಬಂಧಿಸಿದಂತೆ ನೋಡೋಣ. SSLC ಮುಗಿಸಿದ ಅಭ್ಯರ್ಥಿಗಳು ನೀವು ಯಾವೆಲ್ಲ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ಬೋದಪ್ಪ ಅಂದ್ರೆ, ನೀವು ಜಸ್ಟ್ SSLC ಪಾಸಾಗಿ 18+ ಏಜ್ ಆಗಿರ್ಬೇಕು ರೀ. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. 18+ ಏಜ್ ಆದ ಎಲ್ಲ ಅಭ್ಯರ್ಥಿಗಳು ಕೂಡ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು, ಅದು ರಿಕ್ವೈರ್ಮೆಂಟ್ ಆದಾಗ. ಐತಲ್ಲ? ಹಾಗಿದ್ರೆ ಮೊದಲಿಗೆ ಇಲ್ಲಿ ಪೊಲೀಸ್ ಅಂತ ತೆಗೆದುಕೊಳ್ಳೋಣ. ಪೊಲೀಸಲ್ಲಿ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಆಗ್ತದೆ. ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಿಸಿದ CAR ಆಗಿರ್ಬೋದು, ಅದೇ ರೀತಿ DAR ಎರಡು ಒಂದೇ ರೀ, CAR DR ಅಂದ್ರೆ. ಇನ್ನು ಅದೇ ರೀತಿ ನಿಮಗೆ KSRP ಆಗಿರ್ಬೋದು. ಇವು ಅತಿ ಹೆಚ್ಚು ಬಾರಿ ರಿಕ್ವೈರ್ಮೆಂಟ್ ಹಾಕೋರಿ. ನಮ್ಮ ಕರ್ನಾಟಕದಾಗ ಅತಿ ಹೆಚ್ಚು ರಿಕ್ವೈರ್ಮೆಂಟ್ ಆಗೋದು ಪೊಲೀಸ್ ರಿಕ್ವೈರ್ಮೆಂಟ್ದಾಗ ರೀ. ಅದರಲ್ಲೂ ಇವು ಕಾನ್ಸ್ಟೇಬಲ್ ಹುದ್ದೆಗಳು. ಕಾನ್ಸ್ಟೇಬಲ್ದಾಗ ಮತ್ತು ಸಿವಿಲ್ ಹುದ್ದೆ ಅಂತ ಬರುತ್ತೆ, ಅದು PUC ಮುಗಿಸಿರ್ಬೇಕು. ಅದನ್ನು ಕೂಡ PUCಯಲ್ಲಿ ತಿಳ್ಕೊಳ್ಳೋಣ. ಈಗ ಸದ್ಯಕ್ಕೆ ನಿಮಗೆ KSRP, DR, CR ಕೂಡ ನೀವು SSLC ಪಾಸಾದ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದಾಗಿರ್ತದೆ. ಅದೇ ರೀತಿ ಇದರಲ್ಲಿ ಕಾನ್ಸ್ಟೇಬಲ್ದಾಗು ವಾರ್ಡರ್ ಅಂತ ಕೂಡ ಬರ್ತಾವು, ಅದೇ ರೀತಿ ವೈರ್ಲೆಸ್ ಅಂತ ಕೂಡ ಬರ್ತಾವು. ಆದರೆ ಇವು ಜಾಸ್ತಿ ರಿಕ್ವೈರ್ಮೆಂಟ್ ಆಗಲ್ಲ. ಇವು ಏನದಲ್ಲ KSRP, DR ಅತಿ ಹೆಚ್ಚು ಬಾರಿ ರಿಕ್ವೈರ್ಮೆಂಟ್ ಆಕವು. ಅವು ಏನದಲ್ಲ ಕೆಲವು ಯಾವಾಗಾರ ಒಮ್ಮೆ ಆಕ್ಕವ್ರಿ, ಒಂದು 4 ವರ್ಷ 5 ವರ್ಷಕ್ಕೆ ಹಾಕೋರು. ಇವು ಪ್ರತಿ ವರ್ಷ ಹಾಕೋದ್ರೆ ಈಗ ಕೊರೋನಾ ಬಂದ ಕಾರಣಕ್ಕಾಗಿ ಸರಿಯಾಗಿ ರಿಕ್ವೈರ್ಮೆಂಟ್ ಆಗ್ತಾಯಿಲ್ಲ ಅಷ್ಟೇ. ಇನ್ನು ಅದೇ ರೀತಿ ಸ್ನೇಹಿತರೆ, ನೀವೇನಾದರೂ ಪೊಲೀಸ್ ಪರೀಕ್ಷೆಗೆ ತಯಾರಿ ನಡೆಸ್ತಾ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಸಿಲೆಬಸ್ಸಲ್ಲಿರುವ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡಿದ ನೋಟ್ಸು, ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕಳಿಸ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಡೆ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. ಇದರ ಬೆಲೆ ಕೇವಲ 200 ರೂಪಾಯಿ ಆಗಿರ್ತದೆ. ಈಗ ಸದ್ಯ ತಾನೇ ಅಂದ್ರೆ ಜೂನ್ ಜುಲೈಯಲ್ಲಿ ನಿಮ್ಮದು ನೇಮಕಾತಿ ಆಗುತ್ತೆ. ಇವು ಎಲ್ಲ ನಿಮಗೆ PC ಮತ್ತು PSIಗೆ ಕೂಡ ಯೂಸ್ ಆಗ್ತದೆ. ಅದೇ ರೀತಿ ಇನ್ನು ಯಾವುದೇ ಆಗಿರ್ಬೋದು, PDO ಆಗಿರ್ಬೋದು, SDA, FDA ಕೂಡ ಈ ನೋಟ್ಸು ಉಪಯುಕ್ತ ಆಗಿರ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕೆಂದರೆ ಈ ಕೆಳಗಡೆ ಕಾಣುವ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ಟೇಟ್ ಗೌರ್ಮೆಂಟ್ದಾಗ ಇನ್ನೂ ರಿಕ್ವೈರ್ಮೆಂಟ್ ಸಾಕಷ್ಟು ಅದಾವೆ ರೀ. ಅದರಲ್ಲಿ ಮೇನ್ ಇಂಪಾರ್ಟೆಂಟಾಗಿ KPTCL. KPTCLಗೆ ಸಂಬಂಧಿಸಿದಂತೆ ಇದು SSLC ಮೇಲೆ ಆಗೋ ರಿಕ್ವೈರ್ಮೆಂಟ್. ಇದು SSLC ಅಂಕಗಳ ಆಧಾರದ ಮೇಲೆ ಇದನ್ನು ಆಯ್ಕೆ ಮಾಡಿಕೊಳ್ತಾ ಇದ್ದಾರೆ. KPTCLನ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ. ಇದರಲ್ಲಿ 5 ಕಂಪ್ನಿಗಳದಾವು. ಆ ಕಂಪ್ನಿಗೆ ಅನುಗುಣವಾಗಿ ಇಲ್ಲಿ ನೇಮಕಾತಿ ಆಗ್ತದೆ. ಇನ್ನು SSLC ಮೇಲೆ ಎಲ್ಲ ಇಲಾಖೆಯಲ್ಲಿ ಕೂಡ ಖಾಲಿ ಇರುವುದು ಪ್ಯೂನ್ ಹುದ್ದೆಗಳು ಕೂಡ ಖಾಲಿ ಇರ್ತವೆ, ಮತ್ತು ಅಟೆಂಡರ್ ಹುದ್ದೆಗಳು ಕೂಡ SSLC ಪಾಸಾದ ಎಲ್ಲ ಅಭ್ಯರ್ಥಿಗಳು ಕೂಡ, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. ಮತ್ತು ಅದೇ ರೀತಿ ಹೋಮ್ ಗಾರ್ಡ್ ಅಂತ ರಿಕ್ವೈರ್ಮೆಂಟ್ ಆಗುತ್ತೆ. ಇದು ಅಂಡರ್ ಗೌರ್ಮೆಂಟ್ ಇರುತ್ತೆ, ಗೌರ್ಮೆಂಟ್ ಜಾಬ್ ಆಗಿರಲ್ಲ ರೀ. ಈ ಥರ ಇದು ಗೌರ್ಮೆಂಟ್ ಅಲ್ಲ, ಬಟ್ ನೀವು SSLC pass ಆದರೂ ಕೂಡ ಆ ಇಲಾಖೆಗೆ ಸಂಬಂಧಿಸಿ ಪೊಲೀಸ್ ಇಲಾಖೆಯಲ್ಲಿ ಪೂರ ಕೆಳದರ್ಜೆ ಅಂತಲೇ ಹೇಳ್ಬೋದು. ಇದನ್ನು ಕೇವಲ ಒಂದಿಷ್ಟು ದಿನಗಳಿಗೆ ಮಟ್ಟಿಗೆ ಮಾತ್ರ ಹೋಮ್ ಗಾರ್ಡನ್ನು ಆಯ್ಕೆ ಮಾಡಿಕೊಳ್ತಾರೆ. ಇನ್ನು ಅದೇ ರೀತಿ SSLC ಮುಗಿದ ಏನು ಡೈವರ್ ಪೋಸ್ಟ್ ಅಂತ ಬರ್ತಾವೆ ರೀ. ಎಲ್ಲ ಇಲಾಖೆಯಲ್ಲಿ ಕೂಡ ಡೈವರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವು SSLC pass ಆದರೆ ಸಾಕಾಗ್ತದೆ. ನೀವು ಇಲ್ಲಿ ಎಲ್ಲ ಹುದ್ದೆಗಳಿಗೆ ಡೈವರ್ ಪೋಸ್ಟಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ.
ಇಲ್ಲಿ ನೀವು ಪೊಲೀಸ್ ಡ್ರೈವರ್ ಆದರೂ ಆಗ್ಬೋದು, KSRTದಾಗ್ಬೋದು, ಅದೇ ರೀತಿ ಇನ್ಯಾವುದೇ ಡ್ರೈವರ್ ಹುದ್ದೆ ಇದ್ದರೂ ಕೂಡ SSLC ಮೇಲೆ ಜಾಸ್ತಿ ರಿಕ್ವೈರ್ಮೆಂಟ್ ಆಗ್ತಾವೆ ರೀ. ಕೆಲವೊಂದು ಡ್ರೈವರ್ ಪೋಸ್ಟಿಗೆ ಎಕ್ಸಾಮ್ ಇರುತ್ತೆ, ಕೆಲವೊಂದಕ್ಕೆ ಡೈರೆಕ್ಟ್ ರಿಕ್ವೈರ್ಮೆಂಟ್ ಇರುತ್ತೆ, ಯಾವುದೇ ರೀತಿ ಎಕ್ಸಾಮ್ ಕೂಡ ಇರೋಂಗಿಲ್ಲ. ಇದಕ್ಕೆಲ್ಲದಕ್ಕೂ ಕೂಡ ನೀವು 18+ ಏಜ್ ಆಗಿದ್ದರೆ ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಇನ್ನು ಅದೇ ರೀತಿ ಸೆಂಟ್ರಲಲ್ಲಿ 10th ಪಾಸಾದ ಅಭ್ಯರ್ಥಿಗಳು ಯಾವೆಲ್ಲ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸ್ಬೋದಪ್ಪ ಅಂದ್ರೆ, ಮೊದಲಿಗೆ ಸ್ನೇಹಿತರೆ ನೀವು ಇಲ್ಲಿ ಆರ್ಮಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಗ್ನಿವೀರ್ ಅಂತ ಏನು ಕರೀತಾರಲ್ಲ, ಇದಕ್ಕೆ ನಿಮ್ಮದು ಆಲ್ಮೋಸ್ಟ್ ಎಲ್ಲ 17, 17.5 ಏಜ್ ಆದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಈಗ ಆಲ್ರೆಡಿ ರಿಕ್ವೈರ್ಮೆಂಟ್ ಆಗಿತ್ತು, ಯಾರೆಲ್ಲ ಅರ್ಜಿ ಸಲ್ಲಿಸಿರೋ ಅವ್ರು ನೀವು ಸ್ಟಡಿಯನ್ನು ಮಾಡಿರಿ. ಇನ್ನು ಅದೇ ರೀತಿ SSC GD ಅಂತ ಆಗ್ತದೆ. SSC GDಯಲ್ಲಿ ಕೂಡ ಪ್ರತಿ ವರ್ಷ ನಮ್ಮ ಇಂಡಿಯಾದಲ್ಲಿ ಅತಿ ಹೆಚ್ಚು ಬಾರಿ ರಿಕ್ವೈರ್ಮೆಂಟ್ ಆಗೋದು SSC ಒಳಗೆ ರೀ. ಹೈಯೆಸ್ಟ್ ರಿಕ್ವೈರ್ಮೆಂಟ್ ಆಕ್ಕವು SSC GDಗೆ ಸಂಬಂಧಿಸಿದಂತೆ ಪ್ರತಿ ವರ್ಷ ರಿಕ್ವೈರ್ಮೆಂಟ್ ಆಗ್ತದೆ. ಇದಕ್ಕೆ ಜಸ್ಟ್ ನಿಮ್ಮದು ಕ್ವಾಲಿಫಿಕೇಷನು SSLC pass ಆದರೆ ಸಾಕು. ಇನ್ನು ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ದಲ್ಲಿ ಇನ್ನೊಂದು ಹುದ್ದೆ ಆದ್ರೆ RRB group ಡಿಗೆ ಸಂಬಂಧಿಸಿದಂತೆ ಕೂಡ ಅದು ನಿಮ್ಮದು SSLC ಮೇಲೆ ರಿಕ್ವೈರ್ಮೆಂಟ್ ಆಗ್ತದೆ. ಈಗ ಆಲ್ರೆಡಿ ರಿಕ್ವೈರ್ಮೆಂಟ್ ಆಗ್ಯಾವ, ಅದಕ್ಕಾಗಿ ಹೇಳ್ತಾ ಇರೋದು. ಇನ್ನು ಮತ್ತು ಸಾಕಷ್ಟು ಇಲ್ಲಿ ಮುಖ್ಯವಾಗಿ ಇಲ್ಲಿ ಮತ್ತು ಇನ್ನೊಂದು ಯಾವುದಪ್ಪ ಅಂದ್ರೆ ಪೋಸ್ಟ್ ಇಲಾಖೆಯಲ್ಲಿ ಖಾಲಿ ಇರುವ ಗ್ರಾಮೀಣ ಡಾಕ್ ಸೇವಕ ಮತ್ತು ಬ್ರ್ಯಾಂಚ್ ಪೋಸ್ಟ್ ಮಾಸ್ಟರ್ ಅಂತೇಳಿ ಅವು ಕೂಡ SSLC ಪಾಸಾದ ಅಭ್ಯರ್ಥಿಗಳಿಗೆ ಇವರ ನೇಮಕಾತಿಯನ್ನು ಮಾಡ್ತಾರೆ. ಇದು ಡೈರೆಕ್ಟ್ ರಿಕ್ವೈರ್ಮೆಂಟ್ ಆಗಿರ್ತದೆ. SSLC ಅಂಕಗಳ ಆಧಾರದ ಮೇಲೆ ಇವರನ್ನು ಆಯ್ಕೆ ಮಾಡಿಕೊಳ್ತಾರೆ. ಇನ್ನು ಅದೇ ರೀತಿ ಇಲ್ಲಿ ಕೂಡ ಡ್ರೈವರ್ ಪೋಸ್ಟ್ ಅಂತ ಬರ್ತಾವೆ, ಪೋಸ್ಟ್ ಆಫೀಸ್ನಲ್ಲಿ ಆಗಿರ್ಬೋದು, ಅದೇ ರೀತಿ ಆರ್ಮಿಯಲ್ಲಿ ಆಗಿರ್ಬೋದು, ಅಥವಾ ಇಲ್ಲಿ ಸಾಕಷ್ಟು ಇಲಾಖೆಗಳು ಅದಾವೆ ರೀ. ಅಲ್ಲಿ ಕೂಡ ನೀವು ಪೋಸ್ಟ್ ಡ್ರೈವರ್ ಏನಾದರೂ ಹುದ್ದೆ ಆಗ್ಬೇಕಪ್ಪ ಅಂದರೆ SSLC ಆದರೂ ಕೂಡ ನೀವು ಇಲ್ಲಿ ಮುಗಿಸಿರ್ಲೇಬೇಕಾಗಿರ್ತದೆ. ಅದೇ ರೀತಿ MTS ಅಂತ ಇನ್ನೊಂದು ಹುದ್ದೆ ಆಗ್ತದೆ. ಇಲ್ಲಿ ಮಲ್ಟಿ ಟಾಸ್ಕ್ ಪೋಸ್ಟ್ ಅಂತೇಳಿ ಕೂಡ ಆಗ್ತದೆ. ಅದಕ್ಕೂ ಕೂಡ ನೀವು SSLC pass ಆಗಿದ್ದರೆ ಸಾಕ್ತದೆ. ಇದು ಕೂಡ ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ದಲ್ಲಿ ಇರ್ತದೆ. ನಾ ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೂಡ ಪ್ಯೂನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಆಗ್ತದೆ. ಪ್ಯೂನ್ಗೂ ಕೂಡ SSLC pass ಆಗಿದ್ರೆ ಸಾಕಾಗ್ತದೆ. ಇನ್ನು ಅದೇ ರೀತಿ PUC ಮುಗಿಸಿದ ಅಭ್ಯರ್ಥಿಗಳಿಗೆ ಯಾವೆಲ್ಲ ಹುದ್ದೆಗಳದ ಅಂತ ನೋಡೋಣ. ಸ್ನೇಹಿತರಲ್ಲಿ PUC ಒಳಗೆ ಇಲ್ಲಿ ಟೆಕ್ನಿಕಲ್ ಕೋರ್ಸ್ ಕೂಡ ಬರ್ತಾವೆ. ಇಲ್ಲಿ PUC ಒಳಗೆ ಏನೇನಿದೆಯಪ್ಪ ಅಂದ್ರೆ ಸೈನ್ಸ್ ಬೇರೆ ಇರ್ತದೆ, ಅದೇ ರೀತಿ ಇಲ್ಲಿ ಆರ್ಟ್ಸ್, ಕಾಮರ್ಸ್ ಈ ರೀತಿ ಇರ್ತಾವೆ. ಇದ್ರ ಜೊತೆಗೆ ಏನು ಟೆಕ್ನಿಕಲ್ ಪೋಸ್ಟ್ ಯಾವಪ್ಪ ಅಂದ್ರೆ ಇಲ್ಲಿ ITIಯನ್ನು ಮುಗಿಸಿದ್ರು ಕೂಡ ಇಲ್ಲಿ PUC equivalent, ಅದೇ ರೀತಿ ಡಿಪ್ಲೊಮಾ ಮುಗಿಸಿದ್ರು ಕೂಡ ಇಲ್ಲಿ PUC ಅಂತ ನಾವು ಕನ್ಸಿಡರ್ನ ಮಾಡ್ತೀವಿ. ಈ ITI ಮತ್ತು ಡಿಪ್ಲೊಮಾಗೆ ಸಂಬಂಧಿಸಿದಂತೆ ಟೆಕ್ನಿಕಲ್ ಪೋಸ್ಟ್ಗಳು ಬೇರೆ ಇರ್ತಾವೆ ರೀ. ಮತ್ತು ಅದೇ ರೀತಿ ಇಲ್ಲಿ PUC ಮುಗಿಸಿದ ಅಭ್ಯರ್ಥಿಗಳಿಗೆ ಬೇರೆ ಇರ್ತಾವೆ. PUCಯಲ್ಲಿ ಸೈನ್ಸ್ ಮುಗಿಸಿದ ಅಭ್ಯರ್ಥಿಗಳಿಗೆ ಹೆಚ್ಚಿನ ಆದ್ಯತೆ ಅಂತ ಐತಂತಲೇ ಹೇಳ್ಬೋದು. ಇವರು ನಮ್ಮ ಸೆಂಟ್ರಲ್ ಗೌರ್ಮೆಂಟಲ್ಲಿ ND ಆಗಿರ್ಬೋದು, ಇವರಿಗೆಲ್ಲ ಇವರಿಗೆ ಅಂತೆ ಸಪ್ರೇಟ್ ಇರ್ತಾವೆ ರೀ. ಆದರೆ ಜಸ್ಟ್ PUC ಮುಗಿಸಿದ ಏನೇ PUC ಮುಗಿಸಿದ ಅಭ್ಯರ್ಥಿಗಳಿಗೆ ಬೇರೆ ಇರ್ತಾವೆ. ಇಲ್ಲಿ ಸ್ಟೇಟ್ ಗೌರ್ಮೆಂಟ್ಗೆ ಸಂಬಂಧಿಸಿದಂತೆ PUC ಮುಗಿಸಿದ ಅಭ್ಯರ್ಥಿಗಳಿಗೆ ಏನೇನೆಲ್ಲ ಪೋಸ್ಟ್ ಇರ್ತಾವೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವು ಜಸ್ಟ್ PUC ಮುಗಿಸಿದ್ರೆ ಸಿವಿಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಆದರೆ ಸಿವಿಲ್ ಪೊಲೀಸ್ಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಇನ್ನು ಅದೇ ರೀತಿ ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ.
ಇನ್ನು ಅದೇ ರೀತಿ SDAಗೆ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಅಂತ ಇರ್ತದೆ. FDA ಬಂದು ಡಿಗ್ರಿ ಮೇಲೆ ಇರ್ತದೆ. SDA ನಿಮ್ಮದು ಕೇವಲ PUC ಮೇಲೆ ರಿಕ್ವೈರ್ಮೆಂಟ್ ಆಗ್ತದೆ. ಸ್ನೇಹಿತರೆ, ಇವು ಕೇವಲ PUC ಮುಗಿಸಿದ ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ಇಲ್ಲಿ PUC ಒಳಗೆ ಆರ್ಟ್ಸ್ ಮುಗಿಸಿದವ್ರಿಗೆ ಬೇರೆ ಇರ್ತಾವೆ, ಮತ್ತು ಕಾಮರ್ಸ್ ಮುಗಿಸಿದವ್ರಿಗೆ ಬೇರೆ, ಮತ್ತು ಅದೇ ರೀತಿ ಇಲ್ಲಿ ನಿಮಗೆ ಏನಿದೆಯಲ್ಲ ಸೈನ್ಸ್ ಮುಗಿಸಿದವ್ರಿಗೆ ಬೇರೆ ಇರ್ತಾವೆ. PUC ಒಳಗೆ ಇಲ್ಲಿ ಕಾಮರ್ಸ್ ಮುಗಿಸಿದ ಅಭ್ಯರ್ಥಿಗಳಿಗೆ ಒಂದಿಷ್ಟು ಪೋಸ್ಟ್ಗಳು ಇರ್ತಾವೆ. ಅದೇ ರೀತಿ ಸೈನ್ಸ್ ಮುಗಿಸಿದ ಅಭ್ಯರ್ಥಿಗಳಿಗೆ ಜಾಸ್ತಿ ಪೋಸ್ಟ್ಗಳು ಕರಿತಿರ್ತಾರೆ. ರಿಕ್ವೈರ್ಮೆಂಟ್ ಅವರಿಗೆ ಅರಣ್ಯ ಅಧಿಕಾರಿ ಒಳಗೆ ಜಾಸ್ತಿ ಪೋಸ್ಟ್ ಇರ್ತಾವೆ. ಅದೇ ರೀತಿ ಒಂದಿಷ್ಟು ಪೋಸ್ಟ್ಗಳು ಈ ಸೈನ್ಸ್ ಮುಗಿಸಿದ ಅಭ್ಯರ್ಥಿಗಳಿಗೆ ಅಂತಲೇ ಇರ್ತಾವೆ. ಆದರೆ ಆರ್ಟ್ಸ್ ಕಾಮರ್ಸ್ಗೆ ಕಡಿಮೆ, ಬಟ್ ಸೈನ್ಸ್ ಅಭ್ಯರ್ಥಿಗಳಿಗೆ ಜಾಸ್ತಿನ ಹೆಚ್ಚಿನ ಆದ್ಯತೆ ಕೂಡ ಇರ್ತದೆ ಇಲ್ಲಿ. ಇನ್ನು ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ನಮ್ಗೆ PUC ಮುಗಿಸಿದ ಅಭ್ಯರ್ಥಿಗಳಿಗೆ ಏನೆಲ್ಲ ಇರ್ತಾವಪ್ಪ ಅಂದ್ರೆ ಸ್ನೇಹಿತರಲ್ಲಿ, ಮೊದಲಿಗೆ ನೀವು RRB group ಡಿಗೆ RRBಯಲ್ಲಿ ನೋಡಿದ್ರೆ NTPC ಅಂತ ರಿಕ್ವೈರ್ಮೆಂಟ್ ಆಗ್ತಾವೆ. NTPC ಇದು PUC level ಒಂದು ಇರ್ತದೆ, ಅದೇ ರೀತಿ ಡಿಗ್ರಿ ಲೆವೆಲ್ ಒಂದು ಇರ್ತದೆ. PUC ಲೆವೆಲ್ಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. ಇನ್ನು ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೂಡ ಪೊಲೀಸ್ ನೇಮಕಾತಿ ಆಗ್ತಾವೆ. ಅಲ್ಲಿ ಕೂಡ ನೇಮಕಾತಿಗೆ ಸಂಬಂಧಿಸಿದಂತೆ ಅಲ್ಲಿ ಕೂಡ ಒಂದಿಷ್ಟು ಪೋಸ್ಟ್ಗಳು PUC ಮೇಲೆ ಇರ್ತಾವೆ ರೀ. ಒಂದಿಷ್ಟು 10th ಮೇಲಿದ್ದರೆ ಒಂದಿಷ್ಟು ಹವಾಲ್ದಾರತಿ ಅಂತ ಈ ರೀತಿ ಏನು ಬರ್ತಾರಲ್ಲ, ಅವು PUC level ಇರ್ತಾವೆ. ಅಲ್ಲಿ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಇನ್ನು PUC ಒಳಗೆ ಪೋಸ್ಟ್ ಆಫೀಸ್ದಾಗೂ ಕೂಡ ಬ್ಯಾಂಕಿಂಗ್ ಹುದ್ದೆಗಳು ಇರ್ತಾವೆ. PUC ಮುಗಿಸಿದವರೆಲ್ಲ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅಲ್ಲಿ ಕ್ಲರ್ಕ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ PUC ಮೇಲೆ ರಿಕ್ವೈರ್ಮೆಂಟ್ ಆಗ್ತಾ ಇರ್ತದೆ ರೀ. ಕ್ಲರ್ಕ್ ಅಂತ ಏನೇನು ಬರ್ತಾವಲ್ಲ, ಹೆಚ್ಚಾಗಿ ಇವೆಲ್ಲ PUC ಮೇಲೆ ರಿಕ್ವೈರ್ಮೆಂಟ್ ಆಗ್ತಾವೆ. ಒಂದಿಷ್ಟು 10th ಮೇಲೆ ಕೂಡ ಆಗ್ತಾವೆ, ಒಂದಿಷ್ಟು ಇಲ್ಲಿ ಅದ್ರ PUC ಮೇಲೆ ಕೂಡ ಆಗ್ತಾವೆ. RRBಯಲ್ಲಿ ಕೂಡ ರಿಕ್ವೈರ್ಮೆಂಟ್ ಆಗ್ತಾವೆ, SSCಯಲ್ಲಿ ಆಗ್ತಾವೆ. ಅದೇ ರೀತಿ ನಿಮಗೆ ಇದಕ್ಕೆ ಸಂಬಂಧಿಸಿ PUC ಮೇಲೆ ಕೂಡ ರಿಕ್ವೈರ್ಮೆಂಟ್ ಆಗ್ತಾವೆ. ಸ್ನೇಹಿತರೆ, ಇಲ್ಲಿ ಆರ್ಮಿಯಲ್ಲಿ ಕೂಡ ಕ್ಲರ್ಕಿಗೆ ಅಂತ ಅದರಲ್ಲೂ ಸೈನ್ಸ್ ಮುಗಿಸಿದ ಅಭ್ಯರ್ಥಿಗಳಿಗೆ ಕ್ಲರ್ಕ್ ಹುದ್ದೆ ಅಂತ ಆಗ್ತದೆ ರೀ. ಆರ್ಮಿ ಒಳಗೆ ನೋಡಿರ್ಬೋದು, ಸಾಕಷ್ಟು ಅಭ್ಯರ್ಥಿಗಳು ಎಕ್ಸಾಮ್ ಕೂಡ ಬರ್ದಿರಿ, ಅವು ಕೂಡ ನಿಮ್ಮದು PUC ಮೇಲೆ ಆಗ್ತಾವೆ. ಇದು ಬಂದು ಸೆಂಟ್ರಲ್ ಗೌರ್ಮೆಂಟದ್ದು ಆಗಿರ್ತದೆ. ಇನ್ನು ಇದರಲ್ಲಿ ಕೂಡ ITI ಮುಗಿಸಿದ ಅಭ್ಯರ್ಥಿಗಳಿಗೆ ಟೆಕ್ನಿಷಿಯನ್ ಪೋಸ್ಟ್ಗಳು ಸಿಗ್ತಾವೆ. ಅದೇ ರೀತಿ ಡಿಪ್ಲೊಮಾ ಮುಗಿಸಿದವರಿಗೂ ಕೂಡ ಟೆಕ್ನಿಕಲ್ ಪೋಸ್ಟ್ ಅಂತ ಇವರಿಗೆ ಅಂತೇಳಿ ಬೇರೆ ಇರ್ತಾವೆ ರೀ. ಇಲ್ಲಿ ಆ್ಯಕ್ಚುಲಿ RRB D ಗ್ರೂಪ್ನ ITI ಮುಗಿಸಿದ ಅಭ್ಯರ್ಥಿಗಳಿಗೆ ಕೊಡಬೇಕಂತ ರೂಲ್ಸ್ ಆಗಿತ್ತು. ಅದು ಕಾರಣಾಂತರಗಳಿಂದ ಈಗ SSLC ಮುಗಿಸಿದ ಅಭ್ಯರ್ಥಿಗಳಿಗೆ ಕೂಡ ರಿಕ್ವೈರ್ಮೆಂಟನ್ನು ಮಾಡಿದ್ದಾರೆ. ಈ ರೀತಿ ನಿಮಗೆ ಇಲ್ಲಿ RRB ಆಗಿರ್ಬೋದು, ಅದೇ ರೀತಿ ನಿಮಗೆ SSCಯಲ್ಲಿ ಆಗಿರ್ಬೋದು, ಅದೇ ರೀತಿ ಯಾವುದೇ ಒಂದು ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಿಸಿದಂತೆ ನೇಮಕಾತಿ ಹತ್ರ ಅಲ್ಲಿ ITI ಅಭ್ಯರ್ಥಿಗಳಿಗೆ ಒಂದಿಷ್ಟು ಪೋಸ್ಟ್ ಇರ್ತವೆ, ಡಿಪ್ಲೊಮಾ ಅಭ್ಯರ್ಥಿಗಳಿಗೆ ಕೇವಲ ಟೆಕ್ನಿಕಲ್ ಪೋಸ್ಟ್ ಅಂತ ಕೂಡ ಇರ್ತಾವೆ. ಸ್ನೇಹಿತರೆ, ಡಿಪ್ಲೊಮಲ್ಲಿ ಕೂಡ ಇಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಅಂತ ಮಾಡಿರ್ತಾರಲ್ಲ, ಅವರಿಗೆ ಅಂಥವ್ರು ಟೆಕ್ನಿಷಿಯನ್ ಪೋಸ್ಟ್ಗಳು ಬೇರೆ ಇರ್ತಾವೆ. ಇಲ್ಲಿ ಅದೇ ರೀತಿ ನರ್ಸಿಂಗ್ ಮಾಡಿರ್ತೀರ, ಅವರಿಗೆ ಅಂಥ ಪೋಸ್ಟ್ ಬೇರೆಯೇ ಇರ್ತಾವೆ. ಅದ್ರ ಜನರಲ್ಲಾಗಿ ನೋಡೋದಾದ್ರೆ ಇವು ಜಾಸ್ತಿ ರಿಕ್ವೈರ್ಮೆಂಟ್ ಆಗೋದು ನಾವಿಲ್ಲಿ ಮಾತ್ರ ಇಲ್ಲಿ ಕನ್ಸಿಡರ್ನ ಮಾಡಿ ನಾವು ಹೇಳ್ತಾ ಇರೋದು ನಿಮಗೆ.
ಇನ್ನು ಅದೇ ರೀತಿ ಡಿಗ್ರಿ ಮುಗಿಸಿದ ಅಭ್ಯರ್ಥಿಗಳಿಗೆ ಏನೆಲ್ಲ ಜಾಬ್ಸ್ಗಳಿದಾವೆ ಅಂತ ನೋಡೋದಾದರೆ ಸ್ನೇಹಿತರೆ, ನಮ್ಮ ಸ್ಟೇಟ್ ಗೌರ್ಮೆಂಟ್ಗೆ ಸಂಬಂಧಿಸಿದಂತೆ ಪೊಲೀಸ್ ಇಲಾಖೆಯಲ್ಲಿ PSI ಹುದ್ದೆಗಳಿಗೆ ನೇಮಕಾತಿ ಆಗ್ತದೆ. PSIಗೆ ಎನಿ ಡಿಗ್ರಿ ಮಾಡಿದ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸಬೋದು. ಅದೇ ರೀತಿಯಲ್ಲಿ ಇದಾದ ಮೇಲೆ ನಿಮಗೆ FDA ಅಂತ ಆಗ್ತದೆ, ಮತ್ತು PDO ಅಂತ ರಿಕ್ವೈರ್ಮೆಂಟ್ ಆಗ್ತದೆ, KAS ಆಗ್ತದೆ. ನಮ್ಮ ಕರ್ನಾಟಕದ ಪ್ರಸಿದ್ಧ ಎಕ್ಸಾಮ್ಗಳಲ್ಲಿ ಒಂದದು KAS ರೀ. ಅತಿ ಹೈಯೆಸ್ಟ್ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ KAS ಟಾಪದಲ್ಲಿ ಇರೋದು. ಇದಕ್ಕಿಂತ ಎಲ್ಲ ಉಳ್ಕೆದೆಲ್ಲ ಕೆಳಗಡೆ ಇರ್ತಾವೆ. ಇದರಲ್ಲಿ ಕೂಡ DSPಗೆ ಸಂಬಂಧಿಸಿದಂತೆ ಒಂದು ನೇಮಕಾತಿ ಕೂಡ ಡಿಗ್ರಿ ಮೇಲಿನ ಆಗ್ತದೆ ರೀ. ಇವು ನಾವೇನು ಹೇಳ್ತಾ ಇಲ್ಲ, ಎನಿ ಡಿಗ್ರಿ ಪಾಸಾದ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಇಲ್ಲಿ ಕೂಡ ಒಂದಿಷ್ಟು ಇಂಜಿನಿಯರಿಂಗ್ ಮುಗಿಸಿದ ಅಭ್ಯರ್ಥಿಗಳಂತೇಳಿ ಕೆಲವು ಪೋಸ್ಟ್ಗಳು ಬೇರೆ ಇರ್ತಾವೆ ರೀ. ನಾವಿಲ್ಲಿ ಎನಿ ಡಿಗ್ರಿ ಮುಗಿಸಿದ ಅಭ್ಯರ್ಥಿಗಳನ್ನ ನೋಡ್ತಾ ಇದ್ದೀವಿ. ಅದಕ್ಕಾಗಿ ಅವರಿಗೆ ಅಂತೇಳಿ ಒಂದಿಷ್ಟು ಪೋಸ್ಟ್ ಬೇರೆ ಇರ್ತಾವೆ. ಅವರವನ್ನ ನೇಮಕಾತಿಗೆ ಅನುಸಾರವಾಗಿ ಅವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಸ್ನೇಹಿತರಲ್ಲಿ KPSCಯಲ್ಲಿ ಸಾಕಷ್ಟು ರಿಕ್ವೈರ್ಮೆಂಟ್ ಹಾಕೋ KPSC requirement ಏನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಇವು ಡಿಗ್ರಿ ಮುಗಿಸಿದ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. ಇನ್ನು ಅದೇ ರೀತಿ ಇಲ್ಲಿ ಕೂಡ ಸೆಂಟ್ರಲ್ ಗೌರ್ಮೆಂಟಲ್ಲೂ ಕೂಡ ಡಿಗ್ರಿ ಮುಗಿಸಿದ ಅಭ್ಯರ್ಥಿಗಳಿಗೆ ಹೈಯರ್ ಪೋಸ್ಟ್ ಕೂಡ ಇಲ್ಲಿ ಇರ್ತಾವೆ. ಇಲ್ಲಿ ಸಾಕಷ್ಟು ಇಲ್ಲಿ ಎಲ್ಲ ಈಗೇನು ನೇಮಕಾತಿ ನೋಡಿದ್ವಲ್ಲ, ಈ ನೇಮಕಾತಿ ಒಳಗೆ ನೀವು ಏನೆಲ್ಲ ಸೇರಿರ್ತೀರಿ ಕ್ಲರ್ಕ್ ಹುದ್ದೆಯಾಗಿ SSLC ಮೇಲೆ ಸೇರಿದ್ರೆ ನೀವು ಆಲ್ಮೋಸ್ಟ್ ಎಲ್ಲ ಪ್ಯೂನ್ ಹುದ್ದೆ ಆಗಿರ್ಬೋದು, ಅದೇ ರೀತಿ ಗಾರ್ಡ್ ಹುದ್ದೆಗಳು ಈ ರೀತಿ ಸೇರಿರ್ತೀರಿ. ಅದೇ ರೀತಿ ಅದಕ್ಕಿಂತ ಮೇಲೆ PUC ಆದರೆ ಕ್ಲರ್ಕ್ ಲೆವೆಲ್ ಸೇರಿರ್ತೀರಿ. ಅದೇ ಡಿಗ್ರಿ ಲೆವೆಲ್ ಏನಾದರೂ ಎಕ್ಸಾಮ್ ಬರೆದು ಹೋದ್ರಪ್ಪ ಅಂದ್ರೆ ನೀವು ಇಲ್ಲಿ ಏನಿದ್ರು ಕೂಡ ನೀವು ಇಲ್ಲಿ ಹೈಯರ್ ಆಫೀಸರ್ ಒಳಗೆ ನೀವು ಜಾಬನ್ನು ಮಾಡ್ತೀರಿ. ಸ್ನೇಹಿತರೆ, ಇಲ್ಲಿ ನೋಡೋದಾದರೆ ಮೊದಲಿಗೆ ಇಲ್ಲಿ ನೀವು SSC CGL ಕೂಡ ಅಂತ ಬರ್ತಾವೆ, ಅವು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. RRBಯಲ್ಲಿ ನೇಮಕಾತಿ ಆಕ್ಕವು, ಅವಕ್ಕೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿಯಲ್ಲಿ ನಮ್ಮ ಭಾರತದ ಪ್ರಸಿದ್ಧ ಹುದ್ದೆಗಳಾದ UPSCಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. UPSCಯಲ್ಲಿ ಕೂಡ ಒಂದಿಷ್ಟು ಪೋಸ್ಟ್ಗಳು ಬೇರೆ ಬೇರೆ ಅಭ್ಯರ್ಥಿಗಳಿಗೆ ಇರ್ತಾವೆ. ಒಂದಿಷ್ಟು ಇಂಜಿನಿಯರಿಂಗ್ ಮುಗಿಸಿದ ಅಭ್ಯರ್ಥಿಗಳಿಗೆ ಅಂತ ಇರ್ತಾವೆ. ಅದೇ ರೀತಿಯಲ್ಲಿ ಸೈನ್ಸ್ ಲೆವೆಲ್ ಬಂದವರಿಗೆ ಇರ್ತಾವೆ. ಅದೇ ರೀತಿ ಒಂದಿಷ್ಟು ಬೇರೆ ಬೇರೆ ಹುದ್ದೆಗಳನ್ನು ಮಾಡಿರ್ತಾರೆ. ಆಲ್ಮೋಸ್ಟ್ ಎಲ್ಲ ಡಿಗ್ರಿ ಮುಗಿಸಿದಾಗ ನೀವು UPSC ಎಕ್ಸಾಮನ್ನು ಕ್ರ್ಯಾಕ್ ಮಾಡ್ಕೋಬೋದಾಗಿರ್ತದೆ. ಸ್ನೇಹಿತರೆ, ಇಲ್ಲಿ ಡಿಗ್ರಿ ಲೆವೆಲ್ ಸೆಂಟ್ರಲ್ ಗೌರ್ಮೆಂಟಲ್ಲಿ ಸಾಕಷ್ಟು ಜಾಬ್ಗಳು ಇರ್ತಾರೆ. ಇಲ್ಲಿ ಪೋಸ್ಟ್ ಆಫೀಸ್ಗೆ ಸಂಬಂಧಿಸಿದ ಪೋಸ್ಟ್ ಆಫೀಸ್ದಲ್ಲಿ ಕೂಡ ಇರ್ತಾವೆ. ಇಲ್ಲಿ ಅದೇ ರೀತಿ SSCಯಲ್ಲಿ ಇರ್ತಾವೆ ನಿಮಗೆ. ಅದೇ ರೀತಿ ಮತ್ತು ನಿಮಗೆ ಬ್ಯಾಂಕಿಂಗ್ ಹುದ್ದೆಗಳಲ್ಲಿ ಕೂಡ ಇರ್ತಾವೆ. ಬ್ಯಾಂಕಿಂಗ್ದಾಗ ಎರಡು ರೀತಿಯಲ್ಲಿ ಇರ್ತಾವೆ. ಇಲ್ಲಿ IBPS ಅಂತ ಬ್ಯಾಂಕಿಂಗ್ದಾಗ ಒಂದು ಬರ್ತದೆ, SBIಯಲ್ಲಿ ಆಗೋ ರಿಕ್ವೈರ್ಮೆಂಟ್ ಇರ್ತಾವೆ. ಸಾಕಷ್ಟು ಡಿಗ್ರಿ ಮುಗಿಸಿದ ಅಭ್ಯರ್ಥಿಗಳಿಗೆ ಎಲ್ಲ ಅಪರ್ಚುನಿಟಿ ಇರ್ತಾವೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇವರು SSLC ಮೇಲೆ ಕೂಡ ಅರ್ಜಿ ಸಲ್ಲಿಸ್ಬೋದು, PUC ಮೇಲೆ ಸಲ್ಲಿಸ್ಬೋದು, ಅದೇ ರೀತಿ ಡಿಗ್ರಿ ಮೇಲೆ ಸಲ್ಲಿಸ್ಬೋದು. ಸಾಕಷ್ಟು ಡಿಗ್ರಿಯನ್ನು ಮುಗಿಸಿದ ಎಲ್ಲ ಅಭ್ಯರ್ಥಿಗಳು ಕೂಡ ಯೂಸ್ ಆಗ್ತದೆ. ಇನ್ನು ಅದೇ ರೀತಿ ಡಬಲ್ ಡಿಗ್ರಿ ಮಾಡಿದವರು ಕೂಡ ಇರ್ತಾರೆ. ಡಬಲ್ ಡಿಗ್ರಿಯಲ್ಲಿ B.Ed ಮಾಡಿದವರು, MA ಮಾಡಿದವರಿಗೂ ಕೂಡ ನಿಮಗೆ ಶಿಕ್ಷಕ ವೃತ್ತಿಗಳು ಕೂಡ ಸಿಗ್ತಾವೆ. ಅದೇ ರೀತಿಯಲ್ಲಿ ನಿಮ್ಮದು ಯಾವುದು ಬ್ರ್ಯಾಂಚ್ ಮೇಲೆ ಹೋಗಿರ್ತೀರಿ ನೋಡಿರಿ, ಆ ಬ್ರ್ಯಾಂಚ್ಗೆ ಸಂಬಂಧಿಸಿದಂತೆ ನಿಮಗೆ ಅಲ್ಲಿ ಹುದ್ದೆಗಳು ಇರ್ತಾವೆ ರೀ.
ಅದರಲ್ಲಿ ಗೌರ್ಮೆಂಟ್ ಹುದ್ದೆಗಳಂತ ನೋಡೋದಾದರೆ ಈ ಎಲ್ಲ ಹುದ್ದೆಗಳಿರ್ತಾವೆ. ಇದನ್ನು ಹೊರತುಪಡಿಸಿ ಒಂದೊಂದು ಏನು ಬ್ರ್ಯಾಂಚನ್ನು ತೆಗೆದುಕೊಂಡಿರ್ತಲ್ಲ, ಆ ಬ್ರ್ಯಾಂಚ್ ಮೇಲೆ ಸಪ್ರೇಟಾಗಿ ಒಂದಿಷ್ಟು ಹುದ್ದೆಗಳು ಇರ್ತಾವೆ ರೀ. ಇದನ್ನು ನಾರ್ಮಲ್ಲಾಗಿ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗೋ ರೀತಿಯಲ್ಲಿ ವಿಡಿಯೋ ಮಾಡಿತ್ತು. ಇದರಲ್ಲಿ ಕೂಡ ಒಂದಿಷ್ಟಿನ ಸಾಕಷ್ಟು ನೇಮಕಾತಿಗಳು ಉಳಿದು, ಆದರೆ ಅತಿ ಹೆಚ್ಚು ಬಾರಿ ಏನು ನೇಮಕಾತಿ ಹಾಕಲ್ಲ, ಆ ನೇಮಕಾತಿಗಳನ್ನು ಮಾತ್ರ ನಾವಿಲ್ಲಿ ಕನ್ಸಿಡರ್ನ ಮಾಡಿ ಇಲ್ಲಿ ನಿಮಗೆ ವಿಡಿಯೋನ ಮಾಡಲಾಗಿದೆ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.